ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸೂರ್ಯ ಮತ್ತು ಮೀನಾ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿರ್ತಾರೆ ಮನೆಯಲ್ಲಿ. ಊಟಕ್ಕೆ ಕೂತ್ಕೊಂಡಾಗ ಈ ಕಡೆ ರಂಗನಾಥ್ ಅವರು ಮಗ ಸೊಸೆ ಜೊತೆ ಊಟಕ್ಕೆ ಕೂತ್ಕೊಂಡಿರ್ತಾರೆ. ಮನೋಜ ಹಾಗೂ ಈ ಕಡೆ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡಾಗ ಆಗ ಶಾಂತಿನೂ ಕೂಡ ಬಂದು ಊಟಕ್ಕೆ ಕೂತ್ಕೋತಾಳೆ. ಆಗ ರಂಗನಾಥನಿಗೆ ತುಂಬ ಮನಸ್ಸಿಗೆ ನೋವು, ಕೋಪ ಎಲ್ಲ ಉಂಟಾಗಿರುತ್ತೆ. ಹಾಗಾಗಿ ಶಾಂತಿ ಊಟಕ್ಕೆ ಕೂತ ಮೇಲೆ ರಂಗನಾಥ್ ಅವರು ಎದ್ದು ಆಚೆ ಹೋಗ್ತಾರೆ. ಹೋದ್ಮೇಲೆ ಮಾವ ಊಟ ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬಂದು ಊಟ ಮಾಡ್ಕೋತೀನಿ ಅಂತ ಹೊರಡ್ತಾರೆ. ಈ ಕಡೆ ಮನೋಜ ಅಂತೂ ಇಷ್ಟೆಲ್ಲ ಆದರೂ ಕೂಡ ಗಡತ್ತಾಗೇ ಬಾರಿಸ್ತಿರ್ತಾರೆ. ಅಪ್ಪ ಎಲ್ಲಿಗೆ ಹೋಗ್ತಾ ಇದ್ದೀಯಪ್ಪ ಅಂತ ಹೇಳ್ತಾರೆ ಸೂರ್ಯ ಅವರು. ಆಗ ಇಲ್ಲೇ ಒಂಚೂರು ಕೆಲಸ ಇದೆ ಕಣೋ, ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ಬಿಡಲಪ್ಪ ಅಂತ, ಬೇಡ ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಅಮ್ಮ ಆಮೇಲೆ ಈ ಕಡೆ ರವಿ ಮತ್ತು ಶ್ರುತಿ ಕೂಡ ಬಂದು ತಿಂಡಿ ತಿನ್ನೋಕೆ ಬರ್ತಾರೆ. ಆಗ ರವಿ ಹೇಳ್ತಾರೆ ಶಾಂತಿಗೆ, ಏನಮ್ಮ ಅಪ್ಪ ನಿಂಗೆ ಹೇಳ್ದೇನೆ ಹೋಗ್ತಾ ಇದ್ದಾರೆ, ಅಪ್ಪ ನಿನ್ನ ಜೊತೆ ಮಾತಾಡ್ತಾನೆ ಇಲ್ಲ ಅಂತ ಹೇಳ್ತಾರೆ. ಆ ಮಾತಿಗೆ ಶಾಂತಿ ತುಂಬ ನೊಂದ್ಕೋತಾಳೆ, ತುಂಬ ಬೇಜಾರಾಗ್ತಾಳೆ. ಈ ಕಡೆ ಇದನ್ನೆಲ್ಲ ನೋಡ್ತಿರುವಂಥ ಮೀನಾಗೂ ಕೂಡ ತುಂಬ ನೋವಾಗ್ತಾ ಇದೆ ಮನೆಯಲ್ಲಿ. ಈ ಥರ ಎಲ್ಲ ಸಮಸ್ಯೆಗಳನ್ನು ನೋಡಿ ಮೀನಾಗೆ ತುಂಬ ನೊಂದ್ಕೊಂಡಿದ್ದಾಳೆ. ಈಗ ರಂಗನಾಥ್ ಅವ್ರಿಗೆ ಯಾವ ರೀತಿ ತಿಳಿಸಿ ಹೇಳ್ತಾಳೆ ಮೀನಾ, ಶಾಂತಿ ಎಷ್ಟೇ ದ್ವೇಷ ಮಾಡಿದ್ರು, ಶಾಂತಿ ಎಷ್ಟೇ ನೋವು ಕೊಟ್ಟರು, ಎಷ್ಟೇ ಹಿಂಸೆ ಕೊಟ್ಟರು, ಎಷ್ಟೇ ಅವಮಾನಿಸಿದ್ರು ಕೂಡ ಮೀನಾ ಆ ಮನೆ ಒಳಿತನ್ನೇ ಬಯಸಿರ್ತಾಳೆ. ಮೀನಾ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಿರ್ತಾಳೆ. ಹೀಗಾಗಿ ಅತ್ತೆ ಮಾವ ಮಾತಾಡ್ತಾ ಇಲ್ಲ ಅಂತ ಅವರಿಬ್ಬರನ್ನು ಒಂದು ಮಾಡುವಂಥ ಪ್ರಯತ್ನ ಮೀನಾ ಮಾತ್ರ ಮಾಡಲು ಸಾಧ್ಯ. ಹಾಗಾಗಿ ಮೀನಾ ಯಾವ ರೀತಿ ರಂಗನಾಥ್ ಅವ್ರಿಗೆ ಹೇಳಿ ರಂಗನಾಥ್ ಅವ್ರನ್ನ ಶಾಂತಿನ ಮಾತಾಡೋ ಹಾಗೆ ಮಾಡ್ತಾಳೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇವತ್ತಿನ ಸಂಚಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.